ಗಣೇಶ ಚತುರ್ಥಿ ಹಬ್ಬಕ್ಕೆ ಇನ್ನೇನು ಕ್ಷಣಗಣನೆ ಆರಂಭವಾಗಿದ್ದು, ಎಲ್ಲೆಡೆ ಹಬ್ಬದ ಸಿದ್ಧತೆ ಜೋರಾಗಿದ್ದು, ತಾಲೂಕಿನ ಗ್ರಾಮೀಣ ಭಾಗದಲ್ಲಿ ಮಣ್ಣಿನ ಗಣಪತಿಯ ಮೂರ್ತಿಯ ತಯಾರಿ ಜೋರಾಗಿದೆ. ಮೂರ್ತಿ ತಯಾರಕರು ಗಣಪನ ಬೇರೆ ಬೇರೆ ವೇಷದಲ್ಲಿ ಮೂರ್ತಿಯನ್ನು ತಯಾರಿಸಿದ್ದು, ತಾಲೂಕಿನ ಬಾಸ್ಕೇರಿ ವರನಕೇರಿಯಲ್ಲಿ ಗಣಪತಿ ಮೂರ್ತಿಯ ತಯಾರಿಕೆ ಭರದಿಂದ ಸಾಗಿದೆ. ತಾಲೂಕಿನ ಬಾಸ್ಕೇರಿ ವರನಕೇರಿಯಲ್ಲಿ ಜೇಡಿ ಮಣ್ಣಿನಿಂದ ಸುಮಾರು ಐವತ್ತಕ್ಕೂ ಅಧಿಕ ಗಣಪನ ಮೂರ್ತಿಯನ್ನು ತಯಾರಿಸುತ್ತಿದ್ದು, ಈ ಬಗ್ಗೆ ಮಾತನಾಡಿದ ಮೂರ್ತಿಕಾರರಾದ ಎಸ್ ವಿ ಹೆಗಡೆ ನುಡಿಸಿರಿಯೊಂದಿಗೆ ಮಾತನಾಡಿ, ನಾವು ಕಳೆದ ಇಪ್ಪತ್ತೈದರಿಂದ ಮೂವತ್ತು ವರ್ಷದಿಂದ ಗಣೇಶ ಮೂರ್ತಿಗಳನ್ನು ತಯಾರಿಸುತ್ತಿದ್ದು, ಮೊದಲು ಹಿರಿಯರು ಗಣೇಶ ಮೂರ್ತಿಗಳನ್ನು ತಯಾರಿಸುತ್ತಿದ್ದರು. ಅದೇ ಕಲೆಯನ್ನು ಮುಂದುವರಿಸಿಕೊಂಡು ಬಂದಿದ್ದೇವೆ. ಮನೆಯಲ್ಲಿ ಇಡುವ ಗಣೇಶ ಹಾಗೂ ಸಾರ್ವಜನಿಕ ಗಣೇಶ ಮೂರ್ತಿಗಳನ್ನು ತಯಾರಿಸುತ್ತೇವೆ. ಶುದ್ಧವಾದ ಜೇಡಿ ಮಣ್ಣಿನಿಂದ ತಯಾರಿಸಿ ಯಾವುದೇ ಹಾನಿಕಾರಕ ಬಣ್ಣ ಬಳಸದೆ ಪರಿಸರ ಸ್ನೇಹಿ ಬಣ್ಣ ಬಳಸುತ್ತೇವೆ. ಪ್ರತಿ ವರ್ಷವೂ ಕೂಡ ಐವತ್ತರಿಂದ ಅರವತ್ತು ಗಣೇಶ ಮೂರ್ತಿಗಳನ್ನು ತಯಾರಿಸುತ್ತೇವೆ ಎಂದು ಹೇಳಿದರು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಎಸ್ ವಿ ಹೆಗಡೆ ಅಂತೇಳಿ. ಇಲ್ಲೇ ಬಾಸ್ಕೇರಿ ಬಾಸ್ಕೇರಿ ಹತ್ತಿರ ವರ್ಣಕೇರಿ ಅಂತ ಇದೆ, ಅಲ್ಲೇ ಸ್ವಲ್ಪ ಕೆಳಗೆ. ಅಲ್ಲಿ ನಾನು ಕಳೆದ ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಗಣಪತಿ ಗಣೇಶ ಚೌತಿಗೆ ಗಣಪತಿ ಮೂರ್ತಿಗಳನ್ನು ಮಾಡ್ತಾ ಬಂದಿದ್ದೇನೆ. ಅದು ನಮ್ಮ ಮನೆತನದಲ್ಲಿ ನಡೆದು ಬಂಥದ್ದು. ಕಳೆದ ನೂರಾರು ವರ್ಷಗಳ ಹಿಂದಿಂದ ನಮ್ಮ ತಲೆಮಾರಿನವರು, ನಮ್ಮ ದೊಡ್ಡಪ್ಪ, ನನ್ನ ತಂದೆಯವರು, ದೊಡ್ಡಪ್ಪನ ಮಗ, ಹೀಗೆ ಮುಂತಾದವರು ಗಣಪತಿ ಗಣಪತಿ ಮೂರ್ತಿಯನ್ನು ಮಾಡ್ತಾಯಿದ್ದಿದ್ರು. ಅದೇ ನಾನು ಸಹ ಮುಂದುವರಿಸ್ಕೊಂಡು ಬಂದಿದ್ದೇನೆ. ಈ ಗಣಪತಿಯನ್ನು ನಾವು ನಮ್ಮ ಮೊದಮೊದಲು ಸಾರ್ವಜನಿಕ ಗಣಪತಿಯನ್ನು ಮಾಡ್ತಾಯಿದ್ದೆ. ಈ ಕೆಲವೊಂದು ಆರೋಗ್ಯ ಸಮಸ್ಯೆಯಿಂದ ಆಗ್ತಾಯಿಲ್ಲ. ಹೀಗಾಗಿ ಎಲ್ಲ ಮನೆ ಮನೆಗೆ ಗಣಪತಿಯನ್ನು ಒಂದು ಕನಿಷ್ಠ ಒಂದು ಐವತ್ತು ಗಣಪತಿಯನ್ನು ನಾನು ಮಾಡ್ತೇನೆ ವರ್ಷಕ್ಕೆ, ಪ್ರತಿ ವರ್ಷ. ಅದೇ ಲೋಕಲ್ ಊರುಗಳಾದಂಥ ವರ್ಣಕೇರಿ, ಬಾಸ್ಕೇರಿ, ಬಾಳೆಗೆದ್ದೆ, ಗುಡ್ಡೇಬಾಳು, ಬೊಮ್ಮನೊಂಡ, ಹಾರೂರಿ, ಬಾಳೆಗೆದ್ದೆ, ಹೀಗೆ ಅನೇಕ ಊರುಗಳಿಗೆ ನಮ್ಮ ಮನೆಯಿಂದ ನಾನು ಮಾಡಿದಂಥ ಗಣಪತಿ ಮೂರ್ತಿಗಳನ್ನು ತೆಗೆದುಕೊಂಡು ಹೋಗ್ತಾರೆ. ನಾವು ಗಣಪತಿ ಮೂರ್ತಿಗೆ ಅದೇ ಶುದ್ಧವಾದ ಜೇಡಿ ಮಣ್ಣನ್ನು ಉಪಯೋಗಿಸ್ತೇವೆ. ಅದನ್ನು ಶಿರಸಿ ಹತ್ತಿರ ಹೆಗ್ಗರಣಿ ಅಂತಿಂದ ತರ್ತಾರೆ. ಸ್ವಲ್ಪ ಹೆಚ್ಚಿಗೆ ಗಣಪತಿ ಮಾಡುವಾಗ ಅದನ್ನು ಟಿಪ್ಪರ್ ಮೂಲಕ ತರ್ತಾರೆ. ಅವ್ರ ಹತ್ರ ನಾವು ಸ್ವಲ್ಪ ನಮಗೆ ಬೇಕಾದ್ದನ್ನು ಬೇಕಷ್ಟನ್ನು ಒಂದು ಇಪ್ಪತ್ತೈದು ಮೂವತ್ತು ಬುಟ್ಟಿಗಳನ್ನು ನಾವು ತಗ ತರ್ತಾರೆ, ಅವರಿಂದ ತರ್ತೇವೆ.
ಹೀಗೆ ನಾವು ಶುದ್ಧವಾದಂಥ ಈ ಗಣಪತಿ ಮೂರ್ತಿಗೆ ಶುದ್ಧವಾದ ಪೇಂಟ್, ಕೆಮಿಕಲ್ನ ಯುಕ್ತವಾದಂಥ ಪೇಂಟನ್ನು ಉಪಯೋಗಿಸ್ತಾ ಇಲ್ಲ. ನಾವು ವಾಟರ್ ಕಲರನ್ನು ಉಪಯೋಗಿಸ್ತಾ ಇದ್ದೇವೆ. ಸರ್ಕಾರಿ ಆದೇಶದಂತೆ ವಾಟರ್ ಕಲರನ್ನೇ ಅದಕ್ಕೆ ಉಪಯೋಗಿಸ್ತಾ ಇದ್ದೇವೆ. ಹೀಗೆ ಹಲವಾರು ವರ್ಷಗಳಿಂದ ಇದನ್ನು ನಡೆಸ್ಕೊಂಡು ಬಂದಿದ್ದೇನೆ. ನನಗೆ ಸಹಾಯಕರಾಗಿ ನಮ್ಮ ಮಕ್ಕಳಿಬ್ಬರು ಹೆಲ್ಪ್ ಮಾಡ್ತಾಯಿದ್ದಾರೆ. ಹಾಗೆ ಕೆಲವೊಂದು ಸಲ ನಾನು ಹತ್ತಿರ ಊರ ಬಾಳೆಗೆದ್ದೆಯವರಿಂದ ನಮ್ಮ ಗೌಡರು, ಬಾಳೆಗೆದ್ದೆ ಗೌಡರನ್ನು ಸಹ ಸಹಾಯಕ್ಕೆ ತೆಗೆದುಕೊಳ್ತಾ ಇದ್ದೇನೆ. ಹೀಗೆ ಜನರಿಗೆ ಇಚ್ಛೆಗನುಗುಣವಾಗಿ ಅವರವ್ರ ಮನೆಗೆ ಕೆಲವು ವಾಹನಗಳನ್ನು ಮಾಡ್ತೇವೆ. ಇಲಿ ವಾಹನ, ಮೂಷಿಕ ವಾಹನ, ಹುಲಿ, ನವಿಲು, ಸಿಂಹ, ಗರುಡ, ಹೀಗೆ ಅವರವರ ಅಭಿಪ್ರಾಯಕ್ಕೆ ತಕ್ಕಂತೆ ಇಚ್ಛೆಗನುಗುಣವಾಗಿ ನಾವು ಗಣಪತಿ ಮೂರ್ತಿಗಳನ್ನು ಮಾಡ್ತೇವೆ.
ಜನರು ಹೇಳುವ ರೀತಿಯಲ್ಲಿ ಅಂದರೆ ಗಣಪತಿಯನ್ನು ಇಲಿಯ ಮೇಲೆ, ಆಕಳಿನ ಮೇಲೆ, ಸಿಂಹಾಸನದ ಮೇಲೆ, ಕಮಲದ ಮೇಲೆ ಕುಳಿತ ಗಣಪ, ಅಯ್ಯಪ್ಪ ಸ್ವಾಮಿಯ ರೂಪದಲ್ಲಿ ಕುಳಿತ ಗಣಪ, ಗರುಡ ಗಣಪ, ಶಿವ ಪಾರ್ವತಿಯ ಜೊತೆ ಕುಳಿತ ಗಣಪ, ಹೀಗೆ ವಿವಿಧ ರೂಪಗಳಲ್ಲಿ ಗಣಪನ ಮೂರ್ತಿಯನ್ನು ತಯಾರಿಸುತ್ತಾರೆ. ಒಟ್ನಲ್ಲಿ ಗಣೇಶ ಹಬ್ಬಕ್ಕೆ ಕ್ಷಣಗಣನೆ ಆರಂಭವಾಗಿದ್ದು, ಭಕ್ತರು ಗಣಪನನ್ನು ಪೂಜಿಸಲು ಮೂರ್ತಿಗಳನ್ನು ತೆಗೆದುಕೊಂಡು ಹೋಗಲು ತುದಿಗಾಲಲ್ಲಿ ನಿಂತಿದ್ದಾರೆ. ಪಿಒಪಿಗಳನ್ನು ಬಳಸದೆ ಕೇವಲ ಜೇಡಿ ಮಣ್ಣಿನಿಂದ ತಯಾರಿಸುತ್ತಿದ್ದು, ಅಪಾಯವಲ್ಲದ ಬಣ್ಣಗಳನ್ನು ಬಳಿಯುತ್ತಿದ್ದು, ಪರಿಸರ ಸ್ನೇಹಿಯಾಗಿರುವುದು ವಿಶೇಷವಾಗಿದೆ. Nudisiri news desk, Honnavar.